ಕಾಡಾನೆಗಳ ದಾಳಿಯಿಂದ ಕಾಫಿ ತೋಟಗಳು ಸರ್ವನಾಶವಾಗಿರುವುದಕ್ಕೆ ಕಾಫಿ ತೋಟಗಳ ಮಾಲೀಕರಿಂದ ತೀವ್ರ ವಿರೋಧ ವ್ಯಕ್ತವಾದ ಹಿನ್ನೆಲೆ ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಬೆಳಗವಳ್ಳಿ ಗ್ರಾಮಕ್ಕೆ ತಾಲೂಕು ವ್ಯಾಪ್ತಿ ಅರಣ್ಯಾಧಿಕಾರಿಗಳು ಭೇಟಿ ನೀಡಿದ್ದ ವೇಳೆ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ಕೆಲ ದಿನಗಳ ಹಿಂದೆ ನಡೆದಿತ್ತು. ಅಲ್ಲದೆ ಹಾಸನ ಜಿಲ್ಲಾ ಅರಣ್ಯಾಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡುವಂತೆ ಬಿಗಿಪಟ್ಟು ಹಿಡಿದ ಕಾಫಿ ಬೆಳೆಗಾರರ ಮನವಿಗೆ ಸ್ಪಂದಿಸಿದ ಡಿಎಫ್ಒ ಸೌರಭ್ ಕುಮಾರ್ ಖುದ್ದು ಭೇಟಿ ನೀಡಿ ಕಾಫಿ ಬೆಳೆಗಾರರೊಂದಿಗೆ ಚರ್ಚಿಸಿದರು. ಈ ವೇಳೆ ಕಾಫಿ ಬೆಳೆಗಾರ ಚೇತನ್ ಪ್ರಕಾಶ್ ಮಾತನಾಡಿ, ನಾಲ್ಕೈದು ಗುಂಪಿನ ಕಾಡಾನೆಗಳು ಒಟ್ಟೊಟ್ಟಿಗೆ ಕಾಫಿ ತೋಟಗಳಿಗೆ ದಾಂಗುಡಿ ಇಡುತ್ತಿರುವುದರಿಂದ ಹಲವಾರು ವರ್ಷಗಳಿಂದ ಮಕ್ಕಳಂತೆ ಸಾಕಿದ್ದ ಕಾಫಿ ಗಿಡಗಳು ನೆಲಕಚ್ಚಿವೆ. ಚಿಕ್ಕಮಗಳೂರು ವಿಭಾಗದಿಂದ ಚೀಕನಹಳ್ಳಿ ಮಾರ್ಗವಾಗಿ ಇನ್ನೊಂದು ಕಾಡಾನೆಯ ಗುಂಪು ಅರೇಹಳ್ಳಿ ಹೋಬಳಿ ಕಡೆ ಬಂದಿರುವ ಮಾಹಿತಿ ಇದೆ. ಆನೆಗಳನ್ನ ಶಾಶ್ವತವಾಗಿ ಸ್ಥಳಾಂತರ ಮಾಡುವುದೊಂದೇ ಸಮಸ್ಯೆಗಿರುವ ಪರಿಹಾರ. ಕೇವಲ ಕಣ್ಣೊರೆಸುವ ತಂತ್ರವಾಗಿ ಬೆಳೆ ನಷ್ಟವನ್ನ ಭರಿಸುವುದಕ್ಕಿಂತ ನಷ್ಟಗೊಂಡ ಬೆಳೆಗಾರರಿಗೆ ಎಕರೆಗೆ ಇಂತಿಷ್ಟು ಎಂದು ಸೂಕ್ತ ಪರಿಹಾರವನ್ನ ನೀಡಲೇಬೇಕು. ಪಟಾಕಿ ಸಿಡಿಸಿ ಭಯಪಡಿಸಿ ಆನೆಗಳನ್ನ ಓಡಿಸುವುದರಿಂದ ಬೆಳೆ ಇನ್ನಷ್ಟು ಹಾನಿಯಾಗುವುದು. ಆದ್ದರಿಂದ ಆನೆಗಳನ್ನ ನಾಜೂಕಾಗಿ ಬೇರೆ ಕಡೆ ಓಡಿಸುವ ತಂತ್ರವನ್ನು ಆನೆ ಕಾರ್ಯಪಡೆ ತಂಡಕ್ಕೆ ತರಬೇತಿ ನೀಡಬೇಕು ಎಂದರು.
ಹಾ,
ಆಲ್ರೆಡಿ ಡಿ ಸಿ ಎಫ್ಗೆ ನಾವು ಮೂರ್ನಾಲ್ಕು ಸಲ ಇದು ಡಿಸ್ಕಷನ್ ಆಗಿ ಹೋಗಿದೆ.
ಅಲ್ಲ, ಆಯ್ತು, ಇವ್ರು ವಿನಯ್ ಅವರಿಗೂ ಕೇಳಿ.
ಅಲ್ಲಿಂದ
ಲಾಸ್ಟ್ ಟೈಮು ನಾವು ಬಂದಾಗ ಮಾಡಿ ಮುತ್ತೋಡಿ ಸೈಡ್ ಟ್ರೈ ಮಾಡ್ತಾ ಅದು ಇದು ಅಂತ.
ಲಾಸ್ಟ್ ಟೈಮ್ ಇವರೇ ಮಾತಾಡಿದ್ರು ಮೋಡಿಗೆ ಚಿಕ್ಕಮಗಳೂರವರು ಮಾತಾಡಿದ್ರು. ಟ್ರೈ ಮಾಡ್ತಾ ಇದೀವಿ, ಟ್ರೈ ಮಾಡ್ತೀವಿ.
ಇಲ್ಲ, ಇವರಲ್ಲೇನಾ ಮೋಹನ ಸರ್ ಎಲ್ಲ ಮಾತಾಡಿದ್ದು?
ಬಟ್ ಸಮ್ ಎಲ್ಲರೂ ಏನ್ ಅಲ್ಲಿಗೆ ಇನ್ಫಾರ್ಮೇಶನ್ ಕೊಡ್ತಾ
ಹೌದು, ಇವರೇ.
ಆಹಾ, ಈ ಡಿ ಎಫ್ ಆ ಡಿ ಎಫ್
ಇರೋದನ್ನು ಅಲ್ಲಿ ತೋಟಕ್ಕೆ ಓಡಿಸ್ತಾ ಇದೀವಿ, ನಾ ಅಲ್ಲಿ ತೋಟಕ್ಕೆ
ಆ ಡಿ ಎಫ್ ಹೌದು
ಚಿಕ್ಕಮಗಳೂರು ಡಿ ಎಫ್ಗೆ ಮೋಹನ್ ಸರ್ ಒಂದ್ಸತಿ ಮಾತಾಡಿದ್ರು ನಮ್ಮಿದ್ರಿಗೆ.
ಓಡಿಸ್ತಾ ಇಲ್ಲ
ಹೌದೌದು, ಅದೇ ಇವ್ರ ಮ ಇವ್ರ ಮನೆ ಹತ್ರ.
ಮಾತಾಡಿರಿ ಅವ್ರ ಎಂತ.
ಡಿಎಫ್ಒ ಸೌರಭ್ ಕುಮಾರ್ ಮಾತನಾಡಿ, ವಿಪರೀತ ಉಪಟಳ ನೀಡುತ್ತಿದ್ದ ಕಾಡಾನೆಗಳನ್ನ ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ. ಸಂಪೂರ್ಣ ಆನೆಗಳ ಶಾಶ್ವತ ಸ್ಥಳಾಂತರ ಕಷ್ಟ ಸಾಧ್ಯ. ಕಾಡಾನೆಗಳಿಂದ ಉಂಟಾಗಿರುವ ಬೆಳೆ ನಷ್ಟದ ಅಂಕಿ ಅಂಶಗಳನ್ನು ಸೂಕ್ತವಾಗಿ ಪರಿಶೀಲಿಸಿ ಎಕ್ಸ್ ಗ್ರೇಷಿಯಾ ನೀಡಲಾಗುವುದು. ಚಿಕ್ಕಮಗಳೂರು ವಿಭಾಗದಿಂದ ಕಾಡಾನೆಗಳನ್ನ ಹಾಸನ ಸರಹದ್ದು ವ್ಯಾಪ್ತಿಗೆ ಓಡಿಸದಂತೆ ಅಧಿಕಾರಿಗಳ ಜೊತೆ ಚರ್ಚಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದರು.
ನಮ್ಮ honourable M P honourable M P already ಬುಧವಾರ ನಾಲ್ಕು ಗಂಟೆ ಸಂಜೆ ನಮಗೆ ಟೈಮ್ ಕೊಟ್ಟಿದ್ದಾರೆ. ಫಾರೆಸ್ಟ್ ಕಂಟ್ರೋಲ್ ರೂಮ್ಗೆ ಬರ್ತಾ ಇದ್ದಾರೆ, ಏನೇನು ಇಶ್ಯೂಸ್ ಇದೆ ಅದು ಡಿಸ್ಕಸ್ ಮಾಡಲಿಕ್ಕೆ. Not only ಆನೆ ಇಶ್ಯೂಸ್, ಬೇರೆ ಇಶ್ಯೂಸ್. ಸೊ ಸಪೋಸ್ ಈ ರೀತಿ, see, translocation of entire population is not illegal.
Which is highly impossible from your side also.
ಹಾ ಹಾ ಸೊ ಅದು ತಾವು ಡಿಸ್ಕಸ್ ಮಾಡಲಿಕ್ಕೆ if you want,
It is ಅವ್ರ ಕಡೆ ಅವರು ಮಾಡಲ್ಲ ಅದನ್ನು. ಹಾಂ
ಬರೀ ರಾಜಕೀಯ ಲೆವೆಲ್ ಈ ಲೆವೆಲ್ ಹೋದ್ರೆ ಏನು ಮಾಡೋಕ್ಕಾಗಲ್ಲ.
then ನಾಲ್ಕು ಗಂಟೆ ಅವರು ಬರ್ತಾರೆ, ತಾವು ಒಂದೂವರೆ ಎರಡು ಗಂಟೆ ಬಂದ್ರೆ ಫಸ್ಟ್ ನಾವು ಎರಡು ತಾಸು ನಮ್ಮ ಪಾಯಿಂಟ್ ಆಫ್ ವ್ಯೂ ಡಿಸ್ಕಸ್ ಮಾಡಿಸ್ಬಿಡೋಣ, and then M P K
sir, ಒಂದು ವಿಚಾರ ಹೇಳ, ನಿಮಗೆ ಟ್ರಾನ್ಸ್ಲೊಕೇಶನ್ ಮಾಡಿದ್ರೆ ನಿಮ್ಗೆ ಯಾರಿಗೂ ಕೆಲಸ ಇರಲ್ಲ.
sir ಅದೆಲ್ಲ.
That is the problem.
ನಮ್ಗೆ ಬೇರೆ ಕೆಲಸ ಇದೆ.
This is all the ಎಲ್ಲ ಇದು ನೋಡಿ ಸರ್.
ಈ ವೇಳೆ ಬೇಲೂರು ವಲಯ ಅರಣ್ಯಾಧಿಕಾರಿ ವಿನಯ್ ಕುಮಾರ್, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಕಾಫಿ ಬೆಳೆಗಾರರಾದ ಹರೀಶ್, ಬಿಪಿ ಮಹೇಂದ್ರ, ಕಾಂತರಾಜು, ಪರಮೇಶ್, ಶಿವಪ್ಪ, ಮಲ್ಲಿಕಾರ್ಜುನ್ ಸೇರಿದಂತೆ ಇತರರಿದ್ದರು. ವರದಿ ದಿನೇಶ್ ಬೆಳ್ಳವಾರ, VVC news, Belur.